ಜೈ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಆರ್ಮಿ ಕೋಚ್ ಭಗತ್ ಮಾತಾಡ್ತಾ ಇರೋದು. ಇವತ್ತೇನು ಹೇಳಕ್ ಇಷ್ಟಪಡ್ತೀನಪ್ಪ ಅಂತಂದ್ರೆ, ಇದೇ ಜನವರಿ 7ರಿಂದ ಏರ್ಫೋರ್ಸ್ ಅಪ್ಲಿಕೇಶನ್ ಏನಪ್ಪಾ ಅಂತಂದ್ರ ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಹಾಕೋದೇನಪ್ಪ ಅಂದ್ರೆ ಸ್ಟಾರ್ಟ್ ಆಗುತ್ತೆ. ಯಾರೆಲ್ಲ ಏಜ್ ಕೂಡುತ್ತಲ್ಲ ಅಂತ ವಿದ್ಯಾರ್ಥಿಗಳು ಕೂಡ ಏನಪ್ಪಾ ಅಂತಂದ್ರ ಅಪ್ಲಿಕೇಶನ್ ಹಾಕೋಬಹುದು. 2005 ಇಂದ ಏನಪ್ಪಾ ಅಂದ್ರೆ ಅಪ್ಲಿಕೇಶನ್ ಕರೆದಿದ್ದಾರ. ಹಾಗಾಗಿ ಏನಪ್ಪಾ ಅಂದ್ರೆ ಯಾರ್ದೆಲ್ಲ ಸೈನ್ಸ್ ಮುಗಿದಿರ್ತೈತಲ್ಲ ಅಂತ ವಿದ್ಯಾರ್ಥಿಗಳು ಈ ಒಂದು ಹುದ್ದೆ ಏನಪ್ಪಾ ಅಂದ್ರ ಪಡೆದೇ ತೀರ್ಬೇಕು. ಯಾವುದೇ ಕಾರಣಕ್ಕೂ ಏನಪ್ಪಾ ಅಂದ್ರೆ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಯಾರೆಲ್ಲ ಹಂಬಲದಿಂದ ಕಾಯುತ್ತಿದ್ದೀರಲ್ಲ ಅಗ್ನಿವೀರ್ ಆರ್ಮಿ ಆಗ್ಬೇಕಂತ ತಿಳ್ಕೊಂಡು, ಇದೇ ಜನವರಿ ತಿಂಗಳಲ್ಲಿ ಏನಪ್ಪಾ ಅಂದ್ರ ನೋಟಿಫಿಕೇಶನ್ ಆಗುವ ಸಾಧ್ಯತೆ ಬಹಳ ಇದೆ. ಯಾರು ಕೂಡ ಏನಪ್ಪಾ ಅಂದ್ರ ಪ್ರಯತ್ನ ನಿಲ್ಸಕ್ ಹೋಗ್ಬೇಡ್ರಿ. ನಿಮ್ಮ ಪ್ರಯತ್ನ ಪ್ರಾಮಾಣಿಕವಾಗಿರ್ಲಿ. ನಿಮ್ಮ ಪ್ರಯತ್ನ ಪ್ರಾಮಾಣಿಕವಾಗಿತ್ತಪ್ಪ ಅಂತಂದ್ರ ನಿಮ್ಮ ಹಣೆ ಬರದಲ್ಲಿ ಇಲ್ಲ ಅಂದ್ರೂ ಕೂಡ ಏನಪ್ಪಾ ಅಂತಂದ್ರ ಅದೃಷ್ಟ ತಾನಾಗೆ ಒಲಿದು ಬರ್ತೈತೆ ಅಂತ. ಹಾಗಾಗಿ ಏನಪ್ಪಾ ಅಂದ್ರ ನಿಮ್ಮ ಪ್ರಯತ್ನ ಯಾವುದೇ ಕಾರಣಕ್ಕೂ ನಿಲ್ಸಕ್ ಹೋಗ್ಬೇಡ್ರಿ. ಯಾಕೆ ಈ ಮಾತನ್ನ ಹೇಳಕ್ ಬರ್ತೀನಪ್ಪ ಅಂತಂದ್ರೆ, ತಂದೆ ತೀರಿದರೆ ಶಿರವು ಹೋದಂತೆ, ತಾಯಿ ತೀರಿದರೆ ಕರುಳು ಕಿತ್ತಿ ಬಂದಂತೆ, ಅಣ್ಣ ತೀರಿದರೆ ಬಲಭುಜ ಹೋದಂತೆ, ತಮ್ಮ ತೀರಿದರೆ ಎಡಭುಜ ಹೋದಂತೆ, ಪತಿ ಆಜ್ಞೆದಲ್ಲಿರುವ ಸತಿಯು ತೀರಿದರೆ ಎಡಗಾಲಿನ ಚಪ್ಪಲ ನಾಯಿವಿದಂತೆ, ಮನೆಯಾಳುವ ಮಗ ತೀರಿದರೆ ಶ್ರೀ ಚನ್ನಮಲ್ಲಿಕಾರ್ಜುನನ ಶಿಖರ ಉರುಳಿ ಬಿದ್ದಂತೆ, ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ ಅಂತ ಅಕ್ಕ ಮಹಾದೇವರು ಈ ಮಾತನ್ನ ಹೇಳ್ತಾರೆ. ನಾನೇನ್ ಹೇಳಕ್ ಇಷ್ಟಪಡ್ತೀನಪ್ಪ ಅಂತಂದ್ರೆ, ದೇಶಕ್ಕಾಗಿ ಪ್ರಾಣವನ್ನು ಕೊಟ್ಟ ಒಬ್ಬ ಸ್ವತಂತ್ರ ಹೋರಾಟಗಾರ ತೀರಿದರೆ ಮುಗಿಲೇ ಮೈ ಮೇಲೆ ಕತ್ತರಿಸಿ ಬಿದ್ದಂತೆ. ಯಾಕೆ ಈ ಮಾತನ್ನ ಹೇಳಕ್ ಇಷ್ಟಪಡ್ತೀನಪ್ಪ ಅಂತಂದ್ರೆ, ಒಬ್ಬ ಸೈನಿಕಪ್ಪ ಅಂತಂದ್ರೆ ಒಂದು ದೇಶ ಇದ್ದಂಗೆ. ಹಾಗಾಗಿ ಅಂತ ಒಂದು ಹುದ್ದೆ ಏನಪ್ಪಾ ನೀವು ಪಡ್ಕೊಳ್ಳೋಕೋಸ್ಕರ ಏನಪ್ಪಾ ಅಂದ್ರೆ ಹೋರಾಡ್ತಾ ಇದ್ದೀರಿ. ನಿಮ್ಮ ಪ್ರಯತ್ನ ಒಬ್ಬ ಸೈನಿಕನ ಲಕ್ಷಣ ತರ ಏನಪ್ಪಾ ಅಂದ್ರ ನಿಮ್ಮ ಮನಸ್ಥಿತಿ ಇರಬೇಕು. ಇವತ್ತು ಗಡಿ ಆಚೆಯಲ್ಲಿ ಏನಪ್ಪಾ ಅಂತಂದ್ರೆ ಒಬ್ಬ ಸೈನಿಕ ನಿಂತ್ಕೊಂಡು ಒಬ್ಬ ಎದುರಾಳಿನ ಏನಪ್ಪಾ ಅಂದ್ರೆ ಫೈಟ್ ಮಾಡ್ತಾ ಇದ್ದಾನಪ್ಪ ಅಂದ್ರೆ ಅವನ ಮನಸ್ಥಿತಿ ಯಾವುದೇ ಕಾರಣಕ್ಕೂ ಅವನು ಕುಗ್ಗಿಲ್ಲ. ಇವತ್ತಿನ ಸಾವಿರ ಸೈನಿಕರು ಬಂದ್ರು ಕೂಡ ಏನಪ್ಪಾ ಅಂತಂದ್ರೆ ಎದುರಿಸ್ತೀನಿ ನಾನು ಒಂದು ಎದೆ ಗುಂಡಿಗೆ ಇಟ್ಕೊಂಡು ಏನಪ್ಪಾ ಅಂತಂದ್ರೆ ಹೋರಾಟ ಮಾಡ್ತಾ ಇದ್ರ. ಅಂತ ಒಂದು ಹುದ್ದೆಗೆ ನೀವು ಹೋಗ್ಬೇಕಂತ ಆಸೆ ಪಡ್ತಾ ಇದ್ರಲ್ಲ, ನಿಮ್ಮ ಪ್ರಯತ್ನ ಹೆಂಗಿರ್ಬೇಕಪ್ಪ ಅಂತಂದ್ರೆ ಹಗಲು ಇರುಳು ಕೂಡ ಏನಪ್ಪಾ ಅಂತಂದ್ರೆ ನಿಮಗೆ ನಿದ್ದೆ ಬಂದಿರಬಾರ್ದು. ನಿಮ್ಮ ಪ್ರಯತ್ನ ಸಿಗೋವರೆಗೂ, ನಿಮ್ಮ ಜಾಬ್ ಸಿಗೋವರೆಗೂ ನಿಮಗ ನಿದ್ದೆ ಬಂದಿರಬಾರ್ದು. ಇಲ್ಲಿ ಹಗಲು ಸ್ಟಡಿ ಮಾಡ್ತಾ ಇದಾರ, ರಾತ್ರಿ ಕೂಡ ಏನಪ್ಪಾ ಅಂದ್ರೆ ಸ್ಟಡಿ ಮಾಡ್ತಾ ಇದಾರ. ಇಟ್ಟ ಕನಸು ಅದು ನನಸು ಮಾಡ್ಬೇಕಂತ ತಿಳ್ಕೊಂಡು. ಯಾಕಪ್ಪ ಅಂತಂದ್ರೆ ಇಟ್ಟ ಕನಸು ಯಾವುದೇ ಕಾರಣಕ್ಕೂ ಏನಪ್ಪಾ ಅಂತಂದ್ರೆ ಸೋಲನ್ನ ಅನುಭವಿಸ್ಬಾರ್ದು. ಅದು ಯಾವಾಗ ಸೋಲನ್ನ ಅನುಭವಿಸ್ತೈತಪ್ಪ ಅಂತಂದ್ರೆ ನಿಮ್ಮ ಪ್ರಯತ್ನ ಏನು ನಿಲ್ಲಿಸ್ತಿರಲ್ಲ ಅವಾಗ ಆಟೋಮೆಟಿಕ್ ನೀವು ಸೋಲನ್ನ ಅನುಭವಿಸೋದಾಗಿ. ನಿಮ್ಮ ಪ್ರಯತ್ನ ಕಂಟಿನ್ಯೂ ಆಗಿ ಏನಪ್ಪಾ ಅಂತಂದ್ರೆ ತಗೊಂಡು ಹೋಗ್ತಿರಲ್ಲ, ಅದು ಸೋಲಲ್ಲ, ಅದು ನಿಮ್ಮ ಗೆಲುವಿನೆಡೆಗೆ ಹೋಗುತ್ತಿರುವ ಒಂದು ಪ್ರಯತ್ನ. ನಾನು ನಿಮ್ಗೆ ಆಗ್ಲೇನೆ ಹೇಳಿದ್ದೀನಿ, ಕೈಯಲ್ಲಿ ಕಾಣುವ ರೇಖೆಗಳನ್ನು ನಂಬಕ್ ಹೋಗ್ಬೇಡ್ರಿ, ಹಣೆಯಲ್ಲಿ ಕಾಣದ ಹಣೆ ಬರವನ್ನು ನಂಬಕ್ ಹೋಗ್ಬೇಡ್ರಿ. ನಿಮ್ಮ ತಲೆಯಲ್ಲಿರುವ ಜ್ಞಾನವನ್ನು ನಂಬಿ ಉತ್ತಮವಾದ ಒಂದು ಪ್ರಯತ್ನ ಮಾಡ್ರಿ. 100% ಏನಪ್ಪಾ ಅಂದ್ರೆ ನೀವು ಆರ್ಮಿಗೆ ಸೆಲೆಕ್ಟ್ ಆಗೇ ಆಗ್ತೀರಿ. ಆ ಒಂದು ಭರವಸೆ ನನಗೂ ಐತಿ, ಆ ಒಂದು ಭರವಸೆ ನಿಮಗೂ ಕೂಡ ಏನಪ್ಪಾ ಅಂದ್ರೆ ಬರ್ತೈತಿ. ಯಾವುದೇ ಕಾರಣಕ್ಕೂ ಏನಪ್ಪಾ ಅಂದ್ರೆ ಪ್ರಯತ್ನ ನಿಲ್ಸಕ್ ಹೋಗ್ಬೇಡ್ರಿ. ಅಪ್ಲಿಕೇಶನ್ ಇವತ್ತಲ್ಲ ನಾಳೆ ಕರೆದೇ ಕರೀತಾರೆ, ಅದು ಕಟ್ಟಿಟ್ಟ ಬುತ್ತಿ.
ಕರೆದೇ ಕರೀತಾರೆ. ಹಾಗಾಗಿ ಏನಪ್ಪಾ ಅಂತಂದ್ರ ನಿಮ್ಮ ಪ್ರಯತ್ನ ಏನಪ್ಪಾ ಅಂತಂದ್ರ ಆ ಗುರಿ ಎಡೆಗೆ ಇರಬೇಕು ಹೊರತು ಆ ಒಂದು ಅಪ್ಲಿಕೇಶನ್ ಇವತ್ತು ಬಿಡ್ತಾರೋ, ನಾಳೆ ಬಿಡ್ತಾರೋ, ನಾಡಿದ್ದು ಬಿಡ್ತಾರೋ, ಒಟ್ಟಿನಲ್ಲಿ ಒಂದಿನಪ್ಪ ಅಂತಂದ್ರೆ ಕಂಪಲ್ಸರಿ ಬಿಟ್ಟೇ ಬಿಡ್ತಾರೆ. ಹಾಗಾಗಿ ನಿಮ್ಮ ಒಂದು ಗುರಿ ಅಗ್ನಿವೀರ್ ಆರ್ಮಿಯಲ್ಲಿ ಈ ಸಲ ಏನಪ್ಪಾ ಅಂತಂದ್ರ ಮೆರಿಟ್ ಲಿಸ್ಟ್ ಅಲ್ಲಿ ನನ್ನ ಹೆಸರು ಇರ್ಬೇಕಂತ ತಿಳ್ಕೊಂಡು ಏನಪ್ಪಾ ಅಂದ್ರೆ ಪ್ರಯತ್ನ ಪಡ್ರಿ. ನಿಮ್ಮ ಪ್ರಯತ್ನಕ್ಕೆ ಫಲ ದೇವರು ಕೊಟ್ಟೇ ಕೊಡ್ತಾನ. ಹಾಗಾಗಿ ನಿಮ್ಮ ಒಂದು ಪ್ರಯತ್ನ ನಿಲ್ಸಕ್ ಹೋಗ್ಬ್ಯಾಡ್ರಿ. ನಿಮ್ಗ ಅಗ್ನಿವೀರ್ ಆರ್ಮಿ ಸಂಬಂಧಪಟ್ಟಂಗಾಗ್ಲಿ, navy, air force, SSC GD, BSF ಇನ್ ಮಿಕ್ಕಿರ್ತಕ್ಕಂಥ ಡಿಫೆನ್ಸ್ ಸಂಬಂಧಪಟ್ಟ ವಿಷಯಗಳಿಗೆ ನಿಮ್ಗೆ ಏನೇ ಡೌಟ್ ಬಂದರೂ ಕೂಡ ಏನಪ್ಪಾ ಅಂದ್ರೆ ನಮ್ಮನ್ನ ಸಂಪರ್ಕಿಸಬಹುದು. ನಮ್ದು ಏನಪ್ಪಾ ಅಂದ್ರೆ ವೀರಭೂಮಿ ಸೈನಿಕ ತರಬೇತಿ ಕೇಂದ್ರ ದಾವಣಗೆರೆ. ಇಲ್ಲಿ ಏನಪ್ಪಾ ಅಂದ್ರೆ ನಮ್ಮೊಂದು ಆರ್ಮಿ ಕೋಚಿಂಗ್ ಸೆಂಟರ್ ಇದೆ. ಇದರ ಒಂದು ಸದುಪಯೋಗ ಪ್ರತಿಯೊಬ್ರು ಕೂಡ ಏನಪ್ಪಾ ಅಂದ್ರೆ ಪಡ್ಕೊಳ್ಬೇಕು. ಇಲ್ಲ ನಿಮ್ಗೆ ಆನ್ಲೈನ್ ಬೇಸಲ್ಲಿ ಏನಪ್ಪಾ ಅಂತಂದ್ರೆ ಮ್ಯಾಥ್ಸ್ ಕ್ಲಾಸ್ ಮಾತ್ರ ಏನಪ್ಪಾ ಅಂದ್ರೆ ನಮ್ಮಲ್ಲಿ ಆನ್ಲೈನ್ ಕ್ಲಾಸ್ ಅವೈಲೇಬಲ್ ಇರುತ್ತೆ. ಅದು ಏನಪ್ಪಾ ಅಂತಂದ್ರೆ ಒಂದು ಒಳ್ಳೆ ಒಂದು ದರದಲ್ಲಿ ಏನಪ್ಪಾ ಅಂತಂದ್ರೆ ನಿಮ್ಗೆ ಒಳ್ಳೆ ಒಂದು ಟಾಪ್ ಅಪ್ ರಿಸಲ್ಟ್ ಕೊಡ್ತೈತಿ. ಯಾವುದೇ ಕಾರಣಕ್ಕೂ ಏನಪ್ಪಾ ಅಂದ್ರೆ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಯಾರೆಲ್ಲ ಪ್ರಯತ್ನ ಪಡ್ತಾ ಇದ್ರಲ್ಲ ಪ್ರತಿಯೊಬ್ರು ಇದರ ಸದುಪಯೋಗ ಪಡ್ಕೊಳ್ರಿ. Okay, wish very all the best. Jai Hind.